ಕಟಕೋಳ ಗ್ರಾಮದ ಗ್ರಾಮದೇವಿ ಜಾತ್ರೆಯ ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ
ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದ ಗ್ರಾಮದೇವಿ ಜಾತ್ರೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡ ಕಾರ್ಯಕ್ರಮಗಳು. ಮಂಗಳವಾರ ದಿನಾಂಕ 20-5-2025ರಂದು ಅಂಕಿ ಹಾಕುವುದು.
ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ಜೀವದಾತೆ ನೀ ನಮ್ಮ ಮೊರೆಯ ಕೇಳು ನಮ್ಮಮ್ಮ.
ದಿನಾಂಕ 27-5-2025ರಂದು ಮಂಗಳವಾರ ದೇವಿಯ ಪೂಜೆಯೊಂದಿಗೆ ಸಾಯಂಕಾಲ 6 ಗಂಟೆಯಿಂದ ದೈವದ ಜನರಿಂದ ಉಡಿ ತುಂಬುವುದು ಹಾಗೂ ಊರಿನ ಸಮಾಜದ ಎಲ್ಲ ಆರತಿಗಳು ಕೂಡುವುದು. ಬುಧವಾರ ದಿನಾಂಕ 28-5-2025ರಂದು ದೇವಿಯ ಪೂಜೆಯೊಂದಿಗೆ ಮಧ್ಯಾಹ್ನ 3 ಗಂಟೆಗೆ ಭಕ್ತರ ಮನೆಗಳಿಗೆ ದರ್ಶನ ನೀಡಿ ನಂತರ ರಾತ್ರಿ 7 ಗಂಟೆಗೆ ಹಂದರಕ್ಕೆ ಆಗಮಿಸಿ ಕಟ್ಟೆಗೆ ಕೂಡಿಸುವ ಕಾರ್ಯಕ್ರಮ.
ಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ.
ದಿನಾಂಕ 29-5-2025ರಂದು ಗುರುವಾರ ದೇವಿಯ ಪೂಜೆಯೊಂದಿಗೆ ದಿನನಿತ್ಯ ಕಾರ್ಯಕ್ರಮಗಳು. ಅದೇ ರೀತಿ ದಿನಾಂಕ 30-5-2025 ಶುಕ್ರವಾರದಂದು ಹಾಗೂ ದಿನಾಂಕ 31-5-2025 ಶನಿವಾರ ಹಾಗೂ ದಿನಾಂಕ 1-6-2025 ರವಿವಾರ ಹಾಗೂ ಸೋಮವಾರ ಮತ್ತು ಮಂಗಳವಾರ ದಿನಾಂಕ 3-6-2025ರಂದು ದೇವಿಯ ಪೂಜೆಯೊಂದಿಗೆ ದಿನನಿತ್ಯ ಕಾರ್ಯಕ್ರಮಗಳು ಜರುಗುವವು.
ಅರಿಶಿನ ಕುಂಕುಮ ಶೋಭಿತೆ ನೀನು ಮಂಗಳ ಸೂತ್ರೆ ಪರಮ ಪವಿತ್ರೆ. ಪುರಕಾಯ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ.
ನಂತರ ದಿನಾಂಕ 4-6-2025ರಂದು ಬುಧವಾರ ದೇವಿಯ ಪೂಜೆ ಹಾಗೂ ಮಧ್ಯಾಹ್ನ 3 ಗಂಟೆಗೆ ಭಕ್ತರ ಮನೆಗಳಿಗೆ ದರ್ಶನ ನೀಡುವುದು ಮತ್ತು ಹೊನ್ನಾಟ ಆಡುವುದು, ನಂತರ ಸೀಮೆಗೆ ಹೋಗುವುದು. ದಿನಾಂಕ 6-6-2025ರಂದು ದೇವಿಯ ಪೂಜೆಯೊಂದಿಗೆ ಸಮಸ್ತ ದೈವ ಜನರಿಂದ ಬೆಳಗ್ಗೆ 5ರಿಂದ ಮುಂಜಾನೆ 10 ಗಂಟೆಯವರೆಗೆ ಗುಡಿಯಲ್ಲಿ ಗದ್ದಿಗೆಗೊಳಿಸುವ ಕಾರ್ಯಕ್ರಮ ಜರುಗುವುದು. ಈ ಪ್ರಕಾರ ಎಲ್ಲ ಕಾರ್ಯಕ್ರಮಗಳು ಜರುಗಿ ಜಾತ್ರೆಯು ಮಂಗಳಕರಗೊಳ್ಳುವುದು. ಆದ ಕಾರಣ ಸಮಸ್ತ ಸದ್ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುವವರು ಕಟಕೋಳ ಗ್ರಾಮದ ಸದ್ಭಕ್ತ ಮಂಡಳಿ ಕಟಕೋಳ ಇವರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ VK5 news. ಇದು ವಿಶಾಲ ಕರ್ನಾಟಕ ಸುದ್ದಿ.
VK5 ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.